ಹಲೋ ವೀಕ್ಷಕರೇ, Simply Kitchen ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯೆಲ್ಲೋ ಪಂಪ್ಕಿನ್ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಿಹಿ ಕುಂಬಳಕಾಯಿ ಅಂತಾರಲ್ಲ, ಆ ಕುಂಬಳಕಾಯಿಂದ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ದೊಡ್ಡ ಅಂದರೆ ಕಾಲು ಭಾಗ, ಒಂದು ಕುಂಬಳಕಾಯಲ್ಲಿ ಕಾಲು ಭಾಗದಷ್ಟು ಕಟ್ ಮಾಡಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಬೇಕು. ಮೊದಲು ಗೋಡಂಬಿ ದ್ರಾಕ್ಷಿನ ಹುರ್ಕೊಬೇಕು. ನಾನು ಒಂದು ಹತ್ತಷ್ಟು ಗೋಡಂಬಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿ ಮೊದಲು ಗೋಡಂಬಿ ಹಾಕ್ಕೊಂಡು ಹುರ್ಕೊಂಡು, ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ದ್ರಾಕ್ಷಿ ಹಾಕಿ ಹುರ್ಕೊಬೇಕು. ದ್ರಾಕ್ಷಿ ಒಂದು ಇಪ್ಪತ್ತಷ್ಟು ಹಾಕಿದ್ದೀನಿ. ಗೋಡಂಬಿ ಕಲರ್ ಚೇಂಜ್ ಆಗಿ ದ್ರಾಕ್ಷಿ ಸ್ವಲ್ಪ ಉಬ್ಬಿದ ಹಾಗೆ ಆದಮೇಲೆ ಅದನ್ನು ಒಂದು ಕಪ್ಪಿಗೆ ಸಪ್ರೇಟಾಗಿ ತೆಗೆದಿಟ್ಕೊಬೇಕು. ಈಗಾಗಿದೆ. ಅದೇ ತುಪ್ಪಕ್ಕೆ ನಾವು ತುರಿದಿಟ್ಕೊಂಡ ಕುಂಬಳಕಾಯಿನ ಹಾಕ್ಕೊಂಡು ಫ್ರೈ ಹಾಗೆ ಹಸಿ ವಾಸನೆ ಹೋಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಕುಂಬಳಕಾಯಲ್ಲೇ ನೀರಿನ ಅಂಶ ಇರುತ್ತೆ, ಅದೇ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಬೇಗನೂ ಬೇಯುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಗೆಸ್ಟ್ ಬಂದಾಗ ಕುಂಬಳಕಾಯಿ ಇದ್ದರೆ ನೀವು ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಸ್ವಲ್ಪ ಹೊತ್ತು ಹಾಕ್ತಿದ್ದಾಗೆ ಕುಂಬಳಕಾಯಿ ನೀರು ಬಿಟ್ಕೊಂಡು ಅದನ್ನು ಈ ಥರ ತಿರುಗಿಸ್ಕೊತಾ ಇದ್ದರೆ ನೀರು ಕಡಿಮೆ ಆಗೋದು ನೋಡಿಕೊಂಡು ಸ್ವಲ್ಪ ನೀರು ಕಡಿಮೆ ಆದಮೇಲೆ ಬೆಲ್ಲ ಹಾಕ್ಕೊಬೇಕು. ನಾನು ಒಂದು ಐದು ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು ಕಪ್ ತೊಗೊಂಡ್ರೆ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಅಷ್ಟು ಬೆಲ್ಲ ತೊಗೊಬೇಕು. ನೀಟಾಗಿ ಮಿಕ್ಸ್ ಆಗೋ ಥರ ಬೆಲ್ಗ ಬೆಲ್ಲ ಕರಗೋ ತನಕ ಈ ಥರ ಮಿಕ್ಸ್ ಮಾಡ್ಕೊಬೇಕು.
ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಅದು ಬೇಯೋ ತನಕ, ನೀರೆಲ್ಲ ಕಡಿಮೆ ಆಗೋ ತನಕ ಹಾಗೆ ಬಿಡಬೇಕು. ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡಿರಬೇಕು. ನೀರೆಲ್ಲ ಕಡಿಮೆ ಆಗ್ತಿದ್ದಾಗೆ ಅದು ಸ್ವಲ್ಪ ಬೆಂದಿದೆ ಅಂತ ಈಗ ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಹಾಕಿದ್ಮೇಲೆ ಒಂದು ಸರಿ ಮಿಕ್ಸ್ ಮಾಡ್ಕೊಬೇಕು. ಹಲ್ವ ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆದರೆ ರೆಡಿ ಆಗುತ್ತೆ. ಈಗ ಅದರ ನೀರೆಲ್ಲ ಕಡಿಮೆ ಆಗಿ ಅದು ಸ್ಮೆಲ್ ಅರೋಮಾ ಬರುತ್ತೆ, ಆಗ ರೆಡಿಯಾಗಿದೆ ಅಂತ. ಈಗ ಸಿಹಿ ಕುಂಬಳಕಾಯಿ ಹಲ್ವ ರೆಡಿಯಾಗಿದೆ. ನಾವು ಇವಾಗ ಕೊನೆಯದಾಗಿ ಒಂದು ಸ್ಪೂನಷ್ಟು ಉಪ್ಪ ತುಪ್ಪ ಹಾಕ್ತಿದ್ದೀನಿ. ನೀವು ತುಪ್ಪ ಬದಲು ಲಾಸ್ಟಲ್ಲಿ ಸ್ವಲ್ಪ ಕೋವಾನೂ ಹಾಕೊಬೋದು. ಕೋವಾ ಇಲ್ಲ ಅಂದರೆ ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಹುರಿದಿಟ್ಕೊಂಡಿದ್ದ ಗೋಡಂಬಿ ದ್ರಾಕ್ಷಿನ ಸ್ಟವ್ ಆಫ್ ಮಾಡಿದ ಮೇಲೆ ಕೊನೆಯದಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಇದನ್ನು ನೀವು ಡೆಸರ್ಟಾಗಿ ಆದ್ರೂ ಸರ್ವ್ ಮಾಡ್ಬೋದು, ಇಲ್ಲ ಬಿಸಿ ಇರಬೇಕಾದ್ರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ತೋರಿಸಿರೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.